ಅಮ್ಮ ಬಂದಿದ್ರು ಸ್ಕೂಲ್ಗೆ. ಏನು ಅಂತಂದರೆ, ಇದೇ ಚುಕ್ಕಿ ಚಂದ್ರಮ್ಮ ಫಿಲ್ಮ್ಗೆ ಹಾಡ್ಲಿಕ್ಕೆ ಆಡಿಷನ್ ಅಂತ ಕರ್ಕೊಂಡು ಹೋದ್ ಚಾಮುಂಡೇಶ್ವರಿ ಸ್ಟುಡಿಯೋಗೆ. ಸ್ಟುಡಿಯೋಗೆ ಹೋಗಿ ಹಿಂಗೆ ಒಳಗೆ ಹೋಗಿ ನೋಡ್ತೀನಿ, ಶ್ರೀಯುತ ಉಪೇಂದ್ರ ಕುಮಾರ್ ಅವರು ಹಾರ್ಮೋನಿಯಂ ಇಟ್ಕೊಂಡು ಕೂತಿದ್ದಾರೆ. ನಾನು ಅಯ್ಯೋ ಉಪೇಂದ್ರ ಕುಮಾರ್ ಸರ್ ಅಂತ ನೋಡ್ತಾ ಇದ್ದೆ. ಅವ್ರದ್ದು ಹಾಡುಗಳೆಲ್ಲ ಕೇಳ್ತಿದ್ದೆ ರೇಡಿಯೋದಲ್ಲಿ. ನನಗೂ ಒಂದು ಹಾಡನ್ನು ಹೇಳ್ಕೊಟ್ರು. ಅದು ಒಂದು ಸಿನಿಮಾದಲ್ಲಿ ನಾಟಕದಲ್ಲಿ ಬರುವಂಥ ಒಂದು ಹಾಡು ಅವ್ರು ಹೇಳ್ಕೊಟ್ರು. ತಕ್ಷಣ ರೀಪ್ರೊಡ್ಯೂಸ್, ನಾನು ಏನು ಬರ್ಕೊಳ್ಲಿಲ್ಲ, ಎಂತೂ ಮಾಡಲಿಲ್ಲ. ನನಗೆ ಯಾವಾಗಲೂ ಸಿಂಗಲ್ ಟೇಕ್ ಆರ್ಟಿಸ್ಟ್ ಅಂತ ಕರೀತಾರೆ ಫೀಲ್ಡಲ್ಲಿ, ಆಮೇಲೆ ಗ್ರಾಮ್ಫೋನ್ ಅಂತ ಕರೀತಾರೆ, ಏನೇನೋ ಹೆಸರಿಟ್ಟಿದ್ದಾರೆ ನನಗೆ, ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ.
ಹ್ಮ್, ಹ್ಮ್, ಹ್ಮ್.
ಅವ್ರಿಗೆ ಭಾರಿ ಖುಷಿ ಆಗೋಯ್ತು, ಅಯ್ಯೋ ಮಗು ಏನು ಪಟ್ಟಂತ ಪಿಕ್ ಮಾಡ್ಕೊಂಬಿಡ್ತು ಅಂತ.
ಪಟ ಪಟ ಅಂತ. ಹ್ಮ್.
ಒಂದು ಮಾನಿಟರ್ ನೋಡೋಣ ಅಂತ ವಾಯ್ಸ್ ರೂಮಲ್ಲಿ ಕಳಿಸಿದ್ರು. ಅವ್ರು ಹೇಳ್ಕೊಟ್ಟಿದ್ದು ರಪ್ ಅಂತ ಹಾಡಿದೆ. ಅದು ಆ್ಯಕ್ಚುಲಿ ಮಾನಿಟರ್ ನೋಡೋಣ ಅಂತ ಟೇಕ್ ಮಾಡಿದರು. ಒನ್ ಟೇಕಿಗೆ ಓಕೆ ಆಗೋಯ್ತು. ಅಯ್ಯೋ ಅವ್ರು ಖುಷಿ ಪಟ್ಕೊಂಡು ಅವ್ರು ಅವ್ರ ಕಾ ಎತ್ಕೊಂಡು ಕಾಲ್ ಮೇಲೆ ಕೂರಿಸ್ಕೊಂಡು ಮುದ್ದು ಮಾಡಿ ನನಗೆ.
ವಾವ್!
ಆ ಫೋಟೋ ನನ್ನ ಹತ್ರ ಇನ್ನೂ ಇದೆ.